ಏನ್ ರೂಪರೇಷೆ ಮಾಡ್ತಿರೋ the construction need to stop such illegal structures which doesn't have no roads need to be shown the doors. ಆಮೇಲೆ ಕೆರೆಯನ್ನ ಕಬ್ಜಾ ಮಾಡಿದಾನೆ, ಕೆರೆಗಳನ್ನ. ಆಮೇಲೆ ಕರ್ನಾಟಕ ಟ್ಯಾಂಕ್ ಕನ್ಸರ್ವೇಟರ್ ಮತ್ತೆ ಡೆವಲಪ್ಮೆಂಟ್ ಅಥಾರಿಟಿಗೆ ಒಬ್ಬ ಸಿ ಎಂ ಪ್ರೆಸಿಡೆಂಟ್ ಆಗಿದ್ದಾರೆ ಅಲ್ರಿ. ಏನಂಗಾರೆ ಇವರು ಪ್ರೆಸಿಡೆಂಟ್ ಆಗಿರೋದು, ಸಿ ಎಂ ಪ್ರೆಸಿಡೆಂಟ್ ಆಗಿರೋದು ಈ ರೀತಿ ಬಿಲ್ಡರ್ಗಳಿಗೆ ಕೆರೆಗಳನ್ನ ಏನೋ ಮಾಫಿಯಾಗಳಿಗೆ ಹ್ಯಾಂಡ್ ಓವರ್ ಮಾಡಕ? ಇಮಿಡಿಯೇಟ್ ಆಗಿ ಇದ್ರ ಬಗ್ಗೆ ಬೆಂಗ G B A north commissioner ಇದ್ರ ಬಗ್ಗೆ ಆಕ್ಷನ್ ಮಾಡಬೇಕು. ಮಾಡಿಲ್ಲ ಅಂತಂದ್ರೆ definitely will file a petition in Karnataka High Court. ನಿಮ್ಮ dereliction of duty plus under Prevention of Corruption Act ನಿಮ್ಮ ಮೂರು ಜನ ಪಾರ್ಟಿ ಮಾಡಿ we will force to file a P C R in Karnataka Lokayukta court ಅಂತ ಹೇಳುತ್ತಾ, ಆದಷ್ಟು ಜಲ್ದಿ ಇದ್ರ ಮೇಲೆ ಆಕ್ಷನ್ ಆಗಬೇಕು. ನನಗೆ ಯಾರೋ ಹೇಳಿದೇನು ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಸಹ ಡಿ ಕೆ ಶಿವಕುಮಾರ್ ಫ್ರೆಂಡ್ ಅಂತೆ, ಡಿ ಕೆ ಶಿವಕುಮಾರ್ಗೆ ತುಂಬಾ ಕ್ಲೋಸ್ ಆಗಿ ಅಲ್ಲಿ ಡಿ ಕೆ ಶಿವಕುಮಾರ್ ನೋಡ್ಕೊಂಡು ಇಲ್ಲಿ ಕಟ್ತಾ ಇದ್ದಾನೆ ಅಂತ. ಯಾರು ಕ್ಲೋಸ್ ಆದ್ರೂ ಕೆರೆಗಳು ಸಾರ್ವಜನಿಕ ಆಸ್ತಿ, ಸ್ಟೇಟ್ ಗೌರ್ಮೆಂಟ್ ಆಸ್ತಿ, ಯಾರು ಕೂಡ ಕಬ್ಜಾ ಮಾಡಕ್ ಬರಕ್ಕಿಲ್ಲ. ಇದ್ರ ಮೇಲೆ ಆಕ್ಷನ್ ಆಗಿಲ್ಲ ಅಂತಂದ್ರೆ I will be forced to file a P C R, ಒಂದು ಪ್ರೈವೇಟ್ ಕಂಪ್ಲೇಂಟ್ ಅನ್ನ ಕರ್ನಾಟಕ ಲೋಕಾಯುಕ್ತದಲ್ಲಿ under Prevention of Corruption Act commissioner, chief engineer ಮೇಲೆ ರಿಜಿಸ್ಟರ್ ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ ಆ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ನೋಡಿ, ಕೆರೆಯನ್ನ ಕಬ್ಜಾ, ಶಿವನಹಳ್ಳಿ ಕೆರೆನೇ ಕಬ್ಜಾ ಮಾಡಿರೋ ಅಂತ ಜಿ ವಿ ಕೆ ಗ್ರೂಪ್ ಅವರು. Thank you.